ವಂದೇ ಮಾತರಂ.
ಸ್ನೇಹಿತರೆ, August 15 ಜನವರಿ 26 ಬಂದರೆ ಆಕಾಶದೆತ್ತರ ಹಾರಾಡುವ ನಮ್ಮ ರಾಷ್ಟ್ರಧ್ವಜವನ್ನ ನೋಡೋದೇ ಒಂದು ಸುಖ. ಅದಕ್ಕೆ ಗೌರವ ಸಲ್ಲಿಸೋದು ಅಂದರೆ ರಾಷ್ಟ್ರ ಪ್ರೇಮವನ್ನ ತೋರಿಸುವ ಸಾರ್ಥಕತೆ. ಇವತ್ತು ಈ ದೇಶವನ್ನ ಜಾತಿ, ಮತ, ಅಂತಸ್ತು ಎಲ್ಲವನ್ನ ಬಿಟ್ಟು ಒಂದು ಮಾಡುತ್ತಿರೋದೇ ಇದೇ ಧ್ವಜ. ಮೂರು ಬಣ್ಣಗಳ ನಡುವೆ ಅಶೋಕ ಚಕ್ರ ಹೊಂದಿರುವ ಈ ಧ್ವಜ ಪ್ರಪಂಚದಲ್ಲೇ ಸುಂದರವಾದ ಧ್ವಜ. ಹಾಗೆ ಈ ಧ್ವಜ ರೂಪುಗೊಂಡಿದ್ದು ಹೇಗೆ? ಈ ಧ್ವಜದ ವಿನ್ಯಾಸದ ಹಿಂದೆ ಅದೆಷ್ಟು ಶ್ರಮವಿದೆ? ಈ ಧ್ವಜವನ್ನ ನಿರ್ಮಿಸಿದವರು ಯಾರು? ನಮ್ಮ ಈಗಿನ ತ್ರಿವರ್ಣ ಧ್ವಜದ ಮೊದಲೇ ನಮ್ಮ ಭಾರತದ ಧ್ವಜ ಯಾವುದು? ಇದರ ಹಿಂದೆ ಕೆಲಸ ಮಾಡಿದ ಮಹಾನ್ ವ್ಯಕ್ತಿಗಳು ಯಾರ್ಯಾರು? ಭಾರತದ ಮಣ್ಣಲ್ಲಿ ಹುಟ್ಟಿದ ನಮಗೆ ಇದರ ಬಗ್ಗೆ ಗೊತ್ತಿರಬೇಕಲ್ಲವೇ? ಬನ್ನಿ, ಇದರ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ vedasamskruti ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಭಾರತಕ್ಕೆ ರಾಷ್ಟ್ರಧ್ವಜ ಇದೇನು ಹೊಸದಲ್ಲ. mahabaratha ಕಾಲದಲ್ಲಿ ದುರ್ಯೋಧನನ ರಗಪತಾಕ, ಅರ್ಜುನನ ಕಪಿಧ್ವಜ ಅಷ್ಟೇ ಯಾಕೆ, ನಮ್ಮ ಭಾರತವನ್ನು ಆಳಿದ ಅದೆಷ್ಟು ರಾಜು ಮನೆತನಗಳು ಅವರದ್ದೇ ಆದ ಧ್ವಜವಿತ್ತು. ಯಾವಾಗ ಈ ದೇಶಕ್ಕೆ ಬ್ರಿಟಿಷರು ಬಂದರು ನೋಡಿ, ಆವಾಗ ಇಡೀ ದೇಶ ಏಕಚಕ್ರಾಧಿಪತ್ಯಕ್ಕೆ ಒಳಪಡ್ತು. ಆವತ್ತು ಯೂನಿಯನ್ ಜಾಕ್ ಅಂತ ಕರೆಸಿಕೊಳ್ಳಲ್ಪಡ್ತಿದ್ದ ಬ್ರಿಟಿಷರ ಧ್ವಜವನ್ನ ಭಾರತ ತುಂಬ ಅವರೇ ಹಾರಾಟ ಮಾಡಿದರು. ಆದರೆ ಭಾರತ ಸ್ವತಂತ್ರಕ್ಕಾಗಿ ಹೋರಾಡುತ್ತಿರುವ ಜನರು ರಾಜರ ಆಡಳಿತ ಪ್ರದೇಶದಲ್ಲಿ ಅಲ್ಲಲ್ಲಿ ಅವರದ್ದೇ ಆದ ಧ್ವಜವಿತ್ತು. ಇದೇ ಕಾರಣ ಬ್ರಿಟಿಷರು ಒಂದೇ ಧ್ವಜ ಒಂದೇ ದೇಶ ಅಂತ ಅಪ್ಪಣೆ ನೀಡ್ತು. ಆದರೆ ಇಡೀ ಭಾರತದ್ದು ಅಂತ ಹೇಳ್ಕೊಳ್ಳೋಕೆ ನಮ್ಮದೊಂದು ಧ್ವಜ ಇರಲಿಲ್ಲ ನೋಡಿ. ಅದಕ್ಕೆ ನಮಗೆ ಧ್ವಜವನ್ನ ರೂಪಿಸೋಕೆ ನಿಂತವರೇ ಅದೇ. ಅವರೇ ರೂಪಿಸಿದ ಧ್ವಜದಲ್ಲಿ ಎರಡು ಬ್ರಿಟಿಷ್ ಚಿಹ್ನೆ ಇದ್ದ ಕಾರಣ ಇಲ್ಲಿನ ರಾಜರನ್ನ ಪ್ರತಿನಿಧಿಸ್ತಿಲ್ಲ ಅಂತ ಖ್ಯಾತೆ ತೆಗಿತಾರೆ ನಮ್ಮ ರಾಜರು. ಸ್ವತಂತ್ರದ ಹೋರಾಟ, ಪ್ರಜಾಪ್ರಭುತ್ವದ ಕೂಗು ಜೋರಾಗೇ ಇದ್ದಿದ್ರಿಂದ ಬ್ರಿಟಿಷರು ಯಾರನ್ನ ಎದುರಾಕೊಳ್ಳಿಲ್ಲ. ಆಗಲೇ ಶುರುವಾಯಿತು ನೋಡಿ ಭಾರತ ಧ್ವಜದ ರೂಪವಿನ್ಯಾಸದ ಕೆಲಸ. ಸ್ವಾಮಿ ವಿವೇಕಾನಂದರ ಅನುಯಾಯಿಯಾಗಿದ್ದ ಸೋದರಿ ನಿವೇದಿತಾ 1904ರಲ್ಲಿ ಒಂದು ಧ್ವಜವನ್ನ ರೂಪಿಸ್ತಾರೆ. ಕೆಂಪು ಬಣ್ಣದ ಧ್ವಜದ ಮೇಲೆ ಹಳದಿ ಬಣ್ಣಗಳ ಚಿಹ್ನೆ ಇತ್ತು. ಇಂದ್ರನ ವಜ್ರಾಯುಧ, ಕಮಲದ ದಳ ಇತ್ತು. ಹಿಂದಿಯಲ್ಲಿ ಮಧ್ಯದಲ್ಲಿ ವಂದೇ ಮಾತರಂ ಅಂತ ಬರೆಯಲಾಗಿತ್ತು. ಆದರೆ ಯಾಕೋ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಇದಕ್ಕೆ ಒಪ್ಪಿಗೆ ಸೂಚಿಸಲಿಲ್ಲ. ಧ್ವಜವನ್ನ ರೂಪಿಸಲೇಬೇಕು ಅಂತ ತೀವ್ರ ಛಲಕ್ಕೆ ನಿಂತ ಭಾರತ 1906ರಲ್ಲಿ ಕಾಂಗ್ರೆಸ್ ಸಭೆಯಲ್ಲಿ ತ್ರಿವರ್ಣ ಧ್ವಜವೊಂದರ ಪ್ರಸ್ತಾಪವಾಗುತ್ತೆ. ಹಸಿರು, ಹಳದಿ, ಕೆಂಪು ಬಣ್ಣದ ಧ್ವಜ ಅದು. ಅದರ ಮೇಲೆ 8 ಕಮಲದಳ, ಸೂರ್ಯಚಂದ್ರರ ಚಿಹ್ನೆ ಇತ್ತು. ಮಧ್ಯದಲ್ಲಿ ಹಿಂದಿಯಲ್ಲಿ ವಂದೇ ಮಾತರಂ ಅಂತ ಬರೆಯಲಾಗಿತ್ತು. ಆದರೆ ಬೆಂಗಾಲದ ವಿಭಜನೆಯ ಹೋರಾಟ ಇದ್ದಿದ್ರಿಂದ ಅದೇ ಸಮಯದಲ್ಲಿ ಅದೇ ಸಭೆಯಲ್ಲಿ ಇನ್ನೊಂದು ಧ್ವಜ ಹಾರಾಡ್ತು, ಬಣ್ಣ ಮಾತ್ರ ಬೇರೆ. ಹೀಗಾಗಿ ಇದನ್ನು ಕೈ ಬಿಡುವ ಪ್ರಸಂಗ ಅಲ್ಲಿ ಬಂತು. 1907ರಲ್ಲಿ ಬಿಕಾಜಿ ಕಾಮ ಧ್ವಜವನ್ನ ರೂಪಿಸೋಕೆ ಮುಂದೆ ಬರ್ತಾರೆ. ಕೇಸರಿ, ಹಳದಿ, ಹಸಿರು ಬಣ್ಣಗಳಿಂದ ಕೂಡಿದ್ದ ಈ ಧ್ವಜಕ್ಕೆ ಸಾವರ್ಕರ್, ಶ್ಯಾಮ್ಜಿ ಕೃಷ್ಣವರ್ಮ ಕೂಡ ಸಹಾಯ ಮಾಡಿದ್ರು. ಆದರೆ ಇದಕ್ಕೂ ಕೂಡ ಮನ್ನಣೆ ಸಿಗೋದಿಲ್ಲ. ಇದಾದ ನಂತರ ಬಾಲಗಂಗಾಧರ್ ತಿಲಕ್ರವರು ಒಂದು ಧ್ವಜವನ್ನ ರೂಪಿಸೋಕೆ ಮುಂದೆ ಬರ್ತಾರೆ. ಅದು ಹೋಮ್ ರೂಲ್ ಲೀಗ್ ಅನ್ನ ನೇರವಾಗಿ ಸೂಚಿಸೋ ಧ್ವಜ. ಒಂದು ಮೂಲೆಯಲ್ಲಿ ಬ್ರಿಟಿಷರ ಯೂನಿಯನ್ ಜಾಕ್, ಇನ್ನೊಂದು ಮೂಲೆಯಲ್ಲಿ ಅರ್ಧಚಂದ್ರಾಕೃತಿ. ಅದರ ಮೇಲೆ ಇದ್ದ 7 ನಕ್ಷತ್ರಗಳು ಸಪ್ತಋಷಿಗಳನ್ನ ಬಿಂಬಿಸ್ತಿದ್ವು. ಇದು ಕೂಡ ಕಾಂಗ್ರೆಸ್ ಸಭೆಯಲ್ಲಿ ಒಪ್ಪಿಗೆ ಆಗಲಿಲ್ಲ. ಇಷ್ಟೊಂದು ಮೇಧಾವಿಗಳು, ಬುದ್ಧಿವಂತರು ಇದ್ದ ಭಾರತದಲ್ಲಿ ಒಂದು ಧ್ವಜವನ್ನ ರೂಪಿಸೋಕೆ ಆಗ್ಲಿಲ್ಲ. ಆಗ ಧ್ವಜವನ್ನ ರೂಪಿಸೋಕೆ ಮುಂದೆ ಬಂದವರೇ ಪಿಂಗಳಿ ವೆಂಕಯ್ಯ. ಇವರು ಹುಟ್ಟಿದ್ದು ಆಗಸ್ಟ್ 2, 1876ರಲ್ಲಿ. ದೇಶದ ಮಚಲಿಪಟ್ನಂ ಇವರ ಊರು. ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಕೊಲಂಬೋಗೆ ಹೋಗ್ತಾರೆ. ನಂತರ ಹಿಂತಿರುಗಿ ರೈಲ್ವೆ ಉದ್ಯೋಗಕ್ಕೆ ಸೇರ್ಕೊಳ್ತಾರೆ. ಲಾಹೋರ್ನ ಆಂಗ್ಲೋ ವೈದಿಕ್ ಶಾಲೆಯಲ್ಲಿ ಸಂಸ್ಕೃತ, ಇತಿಹಾಸ ಮುಂತಾದ ವಿಷಯಗಳ ಬಗ್ಗೆ ಸಂಶೋಧನೆ ಮಾಡ್ತಾರೆ. ಭೂವಿಜ್ಞಾನ, ಹತ್ತಿ ಬಗ್ಗೆ ಸಂಶೋಧನೆ ಮಾಡಿದ ಇವರಿಗೆ ಡಾಕ್ಟರೇಟ್ ಕೂಡ ಸಿಗುತ್ತೆ. ದೇಶಭಕ್ತಿಯನ್ನ ನರನರಗಳಲ್ಲೂ ತುಂಬಿಕೊಂಡಿದ್ದ ಪಿಂಗಳಿ ವೆಂಕಯ್ಯವರಿಗೆ ಒಂದೇ ಕೆಲಸ ಹಿಡಿಸ್ಲಿಲ್ಲ. ಧ್ವಜವನ್ನ ರೂಪಿಸೋಕೆ ಇವರು ಸುಮಾರು 30 ದೇಶಗಳ ಧ್ವಜವನ್ನ ಅಧ್ಯಯನ ಮಾಡ್ತಾರೆ. ಸತತ 5 ವರ್ಷಗಳ ಪರಿಶ್ರಮದ ನಂತರ ಪಿಂಗಳಿ ವೆಂಕಯ್ಯನವರು ಸೃಷ್ಟಿಸಿದ್ದ ಧ್ವಜ ಕೇಸರಿ ಮತ್ತು ಹಸಿರು ಬಣ್ಣದ್ದು. ಮಧ್ಯದಲ್ಲಿ ಚಿಹ್ನೆ ಇದ್ದರೆ ಚಂದ ಅಂತ ಸಲಹೆ ಕೊಟ್ಟವರು ಸ್ವತಂತ್ರ ಹೋರಾಟಗಾರ ಲಾಲಾ ಹನ್ಸ್ರಾಜ್. ಮುಂದೆ ಕೇಸರಿ ಹಾಗೂ ಹಸಿರು ಬಣ್ಣಗಳ ಮಧ್ಯೆ ಬಿಳಿ ಬಣ್ಣ ಇದ್ರೆ ಚಂದ ಅಂತ ಸಲಹೆ ಕೊಡ್ತಾರೆ ಮಹಾತ್ಮ ಗಾಂಧಿ. ಆಗ ರೂಪುಗೊಂಡಿದ್ದೇ ನಾವು ಇವತ್ತು ನೋಡ್ತಿರೋ ಅದೇ ತಿರಂಗ. ಇದೇ ಧ್ವಜವನ್ನ 1947 ಜುಲೈ 22ರಂದು ರಾಷ್ಟ್ರೀಯ ಧ್ವಜವಂತ ಅಂಗೀಕರಿಸಿ ಸ್ವತಂತ್ರ ಬರುವ ಮುನ್ನವೇ ಬಾನೆತ್ತರಕ್ಕೆ ಹಾರಿಸಲಾಗಿತ್ತು. ಜುಲೈ 4, 1963ರಲ್ಲಿ ಪಿಂಗಳಿ ವೆಂಕಯ್ಯನವರು ಈ ಇಹಲೋಕವನ್ನ ತ್ಯಜಿಸ್ತಾರೆ. ಭಾರತಕ್ಕೆ ಮಹತ್ವವಾದ ಕೊಡುಗೆಯನ್ನು ನೀಡಿದ ಅವರಿಗೆ ಭಾರತ ಸರ್ಕಾರ 2009ರಲ್ಲಿ ಸ್ಟ್ಯಾಂಪ್ಗಳನ್ನು ಮುದ್ರಿಸುವ ಮೂಲಕ ಅವರಿಗೆ ಗೌರವವನ್ನು ಸಲ್ಲಿಸಿ ಅವರ ಹೆಸರನ್ನು ಅಜರಾಮರಗೊಳಿಸ್ತಾರೆ.
ಗೆಳೆಯರೇ, ಇದು ಇಡೀ ದೇಶವನ್ನ ಒಂದುಗೂಡಿಸುತ್ತಿರುವ ಧ್ವಜದ ರಚನೆಯ ಹಿಂದಿನ ಮಹಾನ್ ವ್ಯಕ್ತಿಗಳ ಕತೆ. ಭಾರತದ ಸ್ವತಂತ್ರೋತ್ಸವದ ಶುಭಾಶಯಗಳು. ನೂರಾರು ಯುದ್ಧಗಳು, ಸಾವಿರಾರು ದಂಗೆಗಳು, ಲಕ್ಷಾಂತರ ಜನರ ಮಾರಣ ಹೋಮ, ಗಂಡು ಗಲಿಗಳ ವೀರ ಕೆಚ್ಚೆದೆಯ ಶೂರರ ರಕ್ತ ಬಲಿದಾನದ ಪ್ರತೀಕ ಈ ನಮ್ಮ ಸ್ವಾತಂತ್ರ್ಯ. ಅವರ ತ್ಯಾಗವನ್ನ ಮತ್ತು ಶೌರ್ಯವನ್ನ ನೆನೆಯುತ್ತಾ ಹೆಮ್ಮೆಯಿಂದ ರಾಷ್ಟ್ರಗೀತೆಯನ್ನ ಹಾಡಿ ಸ್ವಾಭಿಮಾನದ ರಾಷ್ಟ್ರಧ್ವಜವನ್ನ ಹಾರಿಸಿ ಆಚರಿಸೋಣ. ಎಲ್ಲರಿಗೂ ಭಾರತದ ಸ್ವತಂತ್ರೋತ್ಸವದ ಶುಭಾಶಯಗಳು. ಜೈ ಹಿಂದ್. ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.